ಓಂ ಶಾಂತಿ. ಇವತ್ತಿನ ವಿಚಾರ ವ್ಯಾಲ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಮೌಲ್ಯಗಳು. ಇವತ್ತು ಪ್ರತಿಯೊಂದು ವಸ್ತುವಿಗೆ ತನ್ನದೇ ಆದ ಮೌಲ್ಯ ಅಂತ ಇರುತ್ತೆ, ವ್ಯಾಲ್ಯೂ ಅಂತ ಇರುತ್ತೆ. ಅದೇ ರೀತಿ ಒಂದು ಜೀವನಕ್ಕೂ ಕೂಡ ವ್ಯಾಲ್ಯೂ ಇರುತ್ತೆ. ಒಂದು ಪ್ರತಿಯೊಂದು ಟೈಮಿಗೆ, ನಮ್ಮ ವಿಚಾರಗಳಿಗೆ, ಸಂಕಲ್ಪಗಳಿಗೆ, ಶ್ವಾಸಗಳಿಗೆ ಎಲ್ಲದಕ್ಕೂ ತನ್ನದೇ ಆದಂಥ ವ್ಯಾಲ್ಯೂ ಇರುತ್ತೆ. ಸೊ ಎಲ್ಲದಕ್ಕೂ ಕೂಡ ವ್ಯಾಲ್ಯೂ ಯಾವಾಗ ಬರುತ್ತೆ? ಅಥವಾ ನಮ್ಮ ಲೈಫನ್ನು, ನಮ್ಮ ಒಂದು ಸಮಯವನ್ನು, ನಮ್ಮ ಈ ಒಂದು ಜೀವ ಅಮೂಲ್ಯವಾದ ಜೀವನವನ್ನು ನಾವು ವ್ಯಾಲ್ಯೂ ಬೇಸ್ಡ್ ಅಥವಾ ಮೌಲ್ಯಾಧಾರಿತ ಜೀವನ ಮಾಡೋದು ಹೇಗೆ? ಇವತ್ತು ಈ ಒಂದು ಶಿಕ್ಷಣ ಪ್ರತಿಯೊಬ್ಬ ಮನುಷ್ಯನಿಗೆ ಅಥವಾ ಇದರ ಅರಿವು ಬೇಕಾಗಿದೆ. ಇವತ್ತು ವಿದ್ಯಾರ್ಥಿಗಳು ಕೂಡ ಶಾಲೆಯಲ್ಲಿ ಉದರ ಪೋಷಣೆಗೋಸ್ಕರ ಅಥವಾ ಒಂದು ಪದವೀಧರರಾಗುವಂತಹ ಶಿಕ್ಷಣವನ್ನು ಪಡ್ಕೊಳ್ತಾರೆ. ಆದರೆ ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಅರ್ಥಾತ್ ವಿದ್ಯೆಯನ್ನು ಸಂಪಾದಿಸಿದ ನಂತರ ಅದರಲ್ಲಿರುವಂತಹ ಮೌಲ್ಯಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಅದರಲ್ಲಿ ಅವರು ಇಗ್ನೋರೆಂಟ್ ಆಗಿರ್ತಾರೆ. ಸೊ ವಿದ್ಯಂ ವಿನಯ ಸಂಪನ್ನೆ ಅಂತ ಹೇಳ್ತಾರೆ. ಸೊ ವಿದ್ಯೆಯಲ್ಲಿ ವಿನಯ ಬರುತ್ತೆ ಅಂತ. ಸೊ ಈ ರೀತಿ ಪ್ರತಿಯೊಂದು ವ್ಯಾಲ್ಯೂಸ್, ಬರೀ ವಿನಯ ಅಂತಲ್ಲ, ಇವತ್ತು ಸಾಮಾಜಿಕ ಮೌಲ್ಯಗಳು, ರಾಜಕೀಯ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ಕೌಟುಂಬಿಕ ಮೌಲ್ಯಗಳು, ಧಾರ್ಮಿಕ ಮೌಲ್ಯಗಳು ಎಲ್ಲದಕ್ಕೂ ಕೂಡ ಒಂದು ಮೌಲ್ಯಗಳಂತ ಇದೆ. ಆ ಮೌಲ್ಯಗಳ ಅನುಸಾರ ಜೀವನ ಮಾಡಿದಾಗ ಮಾತ್ರ ಆ ಲೈಫಿಗೂ ಕೂಡ ಒಂದು ವ್ಯಾಲ್ಯೂ ಇರುತ್ತೆ. ಅದಕ್ಕೆ ಹೇಳ್ತಾರೆ valueless life is worthless life ಅಂತ. ಯಾವಾಗ ಆಕಾಶದಲ್ಲಿ ಪಕ್ಷಿಗಳು ಹಾರಾಡಬೇಕಾದ್ರೆ ಕೂಡ ಅದಕ್ಕೆ ಹೇಗೆ ಎರಡು ರೆಕ್ಕೆಗಳು ಬೇಕು, ಅದೇ ರೀತಿ aimless life is wingless bird ಅಂತ. ಸೊ ನಮ್ಮ ಜೀವನದಲ್ಲಿ ಯಾವಾಗ ಗುರಿ ಇರೋದಿಲ್ಲ ಆವಾಗ ಗರಿ ಇಲ್ಲದ ಹಕ್ಕಿಯಂತೆ ಅಂತ. ಸೊ ನಮ್ಮ ಜೀವನಕ್ಕೆ ಒಂದು ಗುರಿ ಇರಬೇಕು. ಏನಂತಂದರೆ ನನ್ನ ಜೀವನ ಆದರ್ಶಪ್ರಾಯ ಆಗಬೇಕು ಅಥವಾ ಅನ್ಯರಿಗೆ ಅದು ಎಕ್ಸಾಂಪಲ್ ಪೀಸ್ ಆಗಬೇಕಂತ. ಈ ರೀತಿ ಮೌಲ್ಯಾಧಾರಿತ ಜೀವನವನ್ನು ಅಳವಡಿಸಿಕೊಂಡಂತಹ ಮಹಾತ್ಮರು ನಮ್ಮ ಮುಂದೆ ಬಹಳಷ್ಟು ಮಂದಿ ಇದ್ದಾರೆ. ಇವತ್ತು noble person in the world ಅಂದರೆ ನಾವು ಬಹಳಷ್ಟು ಮಂದಿಯನ್ನು ತೋರಿಸ್ತೀವಿ. ವಿವೇಕಾನಂದ ಸ್ವಾಮಿ ಇರ್ಬೋದು, ಅಥವಾ ಮಹಾತ್ಮ ಗಾಂಧೀಜಿ ಇರ್ಬೋದು, ಅಥವಾ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಅಥವಾ ಇನ್ನು ಸತ್ಯ ಹರಿಶ್ಚಂದ್ರನ ಹೆಸರನ್ನು ತಗೊಳ್ತೀವಿ. ಸೊ ಈ ರೀತಿ ಬುದ್ಧನನ್ನು ತಗೊಳ್ತೀವಿ, ಗೌತಮ ಬುದ್ಧನನ್ನು ತಗೊಳ್ತೀವಿ, ಮದರ್ ತೆರೇಸನನ್ನು ತಗೊಳ್ತೀವಿ. ಸೊ ಇವರೆಲ್ಲರೂ ಕೂಡ ಜಗತ್ತಿಗೆ ಒಂದು ಆದರ್ಶ ಪ್ರಾಯರಾಗಿ, ಎಕ್ಸಾಂಪಲ್ ಪೀಸ್ ಆಗಿ ನಮ್ಮ ಮುಂದೆ ಇದ್ದಾರೆ.
ಯಾಕೆಂತಂದರೆ ಇವತ್ತು ಉದಾಹರಣೆಗೆ ರಾಜ ಹರಿಶ್ಚಂದ್ರನ ಹೆಸರು ಬಹಳ ರಾರಾಜಿಸ್ತಾ ಇದೆ. ಬಹಳಷ್ಟು ರಾಜರು ಆಳಿ ಹೋಗಿದ್ದಾರೆ ನಮ್ಮ ದೇಶವನ್ನು, ಆದರೆ ರಾಜ ಹರಿಶ್ಚಂದ್ರನ ಹೆಸರು ಮಾತ್ರ ಹೈಲೈಟ್ ಆಗ್ತಾ ಇದೆ. ಯಾಕೆಂದರೆ ರಾಜ ಹರಿಶ್ಚಂದ್ರ ಸತ್ಯವನ್ನು ಬಿಟ್ಕೊಟ್ಟಿಲ್ಲ, ಆ ಒಂದು ವ್ಯಾಲ್ಯೂಸ್ ಇತ್ತು ಅವನಲ್ಲಿ, ಅದಕ್ಕೋಸ್ಕರ ಅವನ ಹೆಸರು ಬಹಳ ರಾರಾಜಿಸ್ತಾ ಇದೆ. ಯಾರು? ಸತ್ಯ ಹರಿಶ್ಚಂದ್ರ. ಯಾಕೆಂದರೆ ಅವರಲ್ಲಿ ಆ ಒಂದು ಮೌಲ್ಯ ಇತ್ತು, ನೈತಿಕ ಮೌಲ್ಯ. So ethical values, moral values ಇತ್ತು ಅವರಲ್ಲಿ. ಅದೇ ರೀತಿ ಮಹಾತ್ಮ ಗಾಂಧೀಜಿಯಲ್ಲಿ ಕೂಡ ನಾನ್ ವೈಲೆನ್ಸ್, ಅಹಿಂಸಾತ್ಮಕವಾದಂತಹ ಮೌಲ್ಯ ಇತ್ತು ಅವರಲ್ಲಿ. ಯಾವುದೇ ಕಾರಣಕ್ಕೂ ನಾನು ಆರ್ಮ್ಸ್ ಆ್ಯಂಡ್ ವೆಪನ್ಸನ್ನು ಬಳಸಬಾರ್ದು ಅನ್ನೋದಿತ್ತು ಅವರಲ್ಲಿ. ಅದೇ ರೀತಿ ಇವತ್ತು ಬುದ್ಧ, ಗೌತಮ ಬುದ್ಧ ಅವರಲ್ಲಿ ಕೂಡ ಅವರು ಹೇಗೆ ಇಪ್ಪತ್ತೊಂದನೇ ವಯಸ್ಸಿಗೆ ಬಾಲ್ಯದಲ್ಲೇ ಎಲ್ಲವನ್ನ ತ್ಯಾಗ ಮಾಡಿ ಜಗತ್ತಿಗೆ ಆದರ್ಶಪ್ರಾಯರಾಗೋದಕ್ಕೆ ಅವರಲ್ಲಿ ಕೂಡ ಧಾರ್ಮಿಕ ಮೌಲ್ಯ ಇತ್ತು. ಅದೇ ರೀತಿ ನರೇಂದ್ರ ವಿವೇಕಾನಂದ ಸ್ವಾಮಿ ಅವರು ಕೂಡ ತನ್ನ ಜೀವನವನ್ನು ತ್ಯಾಗ ಮಾಡಿ ಜಗತ್ತಿಗೆ ಒಂದು ಆದರ್ಶಪ್ರಾಯರಾಗೋದಕ್ಕೆ ಅವರಲ್ಲಿ ಆಧ್ಯಾತ್ಮಿಕ ಮೌಲ್ಯ ಇತ್ತು. ಸೊ ಮದರ್ ತೆರೇಸಾ ಇವತ್ತು ನಮ್ಮ ಮುಂದೆ ಅವರು ಕೂಡ ಒಬ್ಬ ಆದರ್ಶಪ್ರಾಯರಾಗಿರುವಂತಹ example piece in front of the universe. ಯಾಕೆಂದರೆ ಅವರಲ್ಲಿ ಕೂಡ ಒಂದು ಪವರ್ ಆಫ್ ಕೋಆಪರೇಷನ್, ಆ ಒಂದು ಸಹಯೋಗದ ಶಕ್ತಿ ಇತ್ತು ಅವರಲ್ಲಿ. ಆದ ಕಾರಣ ಮತ್ತೆ ಅವರಲ್ಲಿ ಆ ಒಂದು ಏನಿತ್ತಂದರೆ ಆ ಒಂದು ಭಾವನೆ ಇತ್ತು, ಎಲ್ಲರನ್ನ ಕೂಡ ನಾನು ಲೆಪ್ರಸಿ ಪೇಷಂಟ್ ಆಗಿದ್ದಂಥ ಒಬ್ಬ ಪೇಷಂಟನ್ನು ಅವ್ರೇನು ಮಾಡಿದರು ನೋಡಿದರು. ಆವಾಗ ಅವರಿಗೆ ಅನಿಸಿತ್ತು ಜಗತ್ತಿನಲ್ಲಿ ಎಷ್ಟೋ ಮಂದಿ ಈ ರೀತಿ ಇರ್ತಾರೆ, ನಾನು ಎಲ್ಲರ ಸೇವೆ ಮಾಡಬೇಕಂತ. ಸೊ ಸೇವಾ ಮನೋಭಾವನೆ ಅನ್ನುವಂತಹ ಮೌಲ್ಯ ಅವರಲ್ಲಿತ್ತು. ಸೊ ಯಾವಾಗ ನಮ್ಮಲ್ಲಿ ಮೌಲ್ಯ ಇರುತ್ತೋ ಆವಾಗ ಮಾತ್ರ ನಾವು ಆ ರೀತಿ ಒಬ್ಬ ಆದರ್ಶಪ್ರಾಯರಾಗೋದಕ್ಕೆ ಸಾಧ್ಯ. ಸೌತ್ ಆಫ್ರಿಕಾದಲ್ಲಿ ದಾರಿಯಲ್ಲಿ ಹೋಗ್ತಾ ಇದ್ರು ಮದರ್ ತೆರೇಸಾ. ಆವಾಗ ಲೆಪ್ರಸಿ ಪೇಷಂಟನ್ನು ಡಸ್ಟ್ಬಿನ್ನಲ್ಲಿ ನೋಡಿದರು. ಅವರಿಗೆ ಅನಿಸಿತ್ತು ಜಗತ್ತಿನಲ್ಲಿ ಎಷ್ಟು ಮಂದಿ ಇರ್ತಾರೆ ಈ ರೀತಿ, ನಾನೆಲ್ಲ ಅವ್ರದ್ದು ಸೇವೆ ಮಾಡಬೇಕಂತ. ಅವ್ರು ತನ್ನ ನನ್ಶಿಪ್ಪಿಗೆ ರಿಸೈನ್ ಮಾಡಿ ಜಗತ್ತಿನ ಲೆಪ್ರಸಿಯನ್ನು ಪೇಷಂಟ್ಸನ್ನು ಹುಡ್ಕೊತಾ ಹೋದರು. ಸೊ ಅವರು ಮದರ್ ಆದರು. ಆವಾಗ ತೆರೇಸಾ ಅಂತ ಇದ್ದಂಥವರು ಆರ್ಡಿನರಿ ಸಿಸ್ಟರ್, ಅವರೇನಾದರೂ ಮದರ್ ಆದರು. ಅದೇ ರೀತಿ ನಮ್ಮಲ್ಲಿ ಯಾವಾಗ ಮೌಲ್ಯಗಳಿರುತ್ತೋ ಆವಾಗ ನಾವು ಆದರ್ಶಪ್ರಾಯರಾಗೋದಕ್ಕೆ ಸಾಧ್ಯ. ಸೊ ಆ ಮೌಲ್ಯಗಳನ್ನು ನಮ್ಮಲ್ಲಿ ನಾವು ಯಾವಾಗ ತಂದ್ಕೊಳ್ಳೋದಕ್ಕೆ ಸಾಧ್ಯ? ಈ ಎಲ್ಲ ಧಾರ್ಮಿಕ ಮೌಲ್ಯ ಇರ್ಬೋದು, ಆಧ್ಯಾತ್ಮಿಕ ಮೌಲ್ಯಗಳೇ ಇರ್ಬೋದು, ಅಥವಾ ಸಾಂಸಾರಿಕ ಕೌಟುಂಬಿಕ ಮೌಲ್ಯಗಳೇ ಇರ್ಬೋದು, ಅಥವಾ ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸಾರಿಕ, ರಾಜಕೀಯ ಎಲ್ಲ ಮೌಲ್ಯಗಳನ್ನು ನಮ್ಮಲ್ಲಿ ನಾವು ತಂದ್ಕೋಬೇಕಾದ್ರೆ the base is ಆಧ್ಯಾತ್ಮಿಕ. ಸೊ ಯಾವಾಗ ನಮ್ಮಲ್ಲಿ ಆಧ್ಯಾತ್ಮಿಕತೆ ಇರುತ್ತೋ ಆವಾಗ ನಾವು ಎಲ್ಲ ಮೌಲ್ಯಗಳನ್ನು ಅಥವಾ ಇನೇಟ್ ಕ್ವಾಲಿಟೀಸನ್ನು ಎನ್ಲೈಟನ್ ಮಾಡಲಿಕ್ಕೆ ಸಾಧ್ಯ. ಸೊ ಈ ಮೌಲ್ಯಗಳಿರೋದು ನಮ್ಮ ಫಿಸಿಕಲ್ ಸೆಲ್ಫಲ್ಲಲ್ಲ, ಅದು ಇರೋದು ಇನೇಟ್ ಸೆಲ್ಫಲ್ಲಿ. ಸೊ ಇನೇಟ್ ಸೆಲ್ಫ್ ಇರೋದು ಆಧ್ಯಾತ್ಮಿಕದ ಆ ಒಂದು ಪರಿವಿಡಿಯಲ್ಲಿ ಬರುವಂಥದ್ದಾಗಿದೆ. ಸೊ ಇನೇಟ್ ಸೆಲ್ಫ್, ಈಗ ನಾನು ನಿಮಗೆ ಹೇಳಿದೆ ಆತ್ಮದಲ್ಲಿ ಹೇಗೆ ಸೆವೆನ್ ಕ್ವಾಲಿಟೀಸ್ ಇರುತ್ತೆ, ಆ ಸೆವೆನ್ ಕ್ವಾಲಿಟೀಸಲ್ಲಿ ಈ ಒಂದು ಮೌಲ್ಯಗಳು ಏನಾಗಿದೆ, ಅಡಕವಾಗಿದೆ. ಸೊ ಆತ್ಮದ innate qualities is similar to the values. So ನಮ್ಮ ವ್ಯಾಲ್ಯೂಸನ್ನು, ನಮ್ಮ ಇನೇಟ್ ವ್ಯಾಲ್ಯೂಸನ್ನು ಅಥವಾ ಇನೇಟ್ ಕ್ವಾಲಿಟೀಸನ್ನು ನಾವು ಯಾವಾಗ ಜಾಗೃತ ಮಾಡ್ತೀವೋ ಆವಾಗ ಉಳಿದಂತಹ ವ್ಯಾಲ್ಯೂಸ್ಗಳು ತನ್ನಿಂದ ತಾನೇ ಬರ್ತವೆ. ಸೊ ಈ ಒಂದು ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ನಾವು ಎಷ್ಟು ಅಳವಡಿಸಿಕೊಳ್ತಾ ಹೋಗ್ತೀವಿ ಆವಾಗ ನಾವು ಶ್ರೇಷ್ಠ ಮಾನವರು ಅಥವಾ ಯಾವುದೇ ಒಂದು ಮಹಾತ್ಮರು ಅನಿಸ್ಕೊಳ್ಬೋದು, ಪುಣ್ಯಾತ್ಮರು ಅನಿಸ್ಕೊಳ್ಬೋದು, ಧರ್ಮಾತ್ಮರು ಅನಿಸ್ಕೊಳ್ಬೋದು. ಸೊ ಯಾವುದೇ ಒಂದು ಕ್ವಾಲಿಟಿ, ಇವತ್ತು ಶಾಲಾ ಕಾಲೇಜಿಗೆ ಹೋಗುವಂತಹ ವಿದ್ಯಾರ್ಥಿಗಳಲ್ಲಿ ಎಂಥ ಡಿಗ್ರಿ ಪಡೆದಿರ್ತಾರೆ, ಎಂಥದೇ ಡಿಗ್ರಿ ಪಡೆದಿದ್ರೂ ಕೂಡ ಅವರಲ್ಲಿ ಇವತ್ತು ನಾವು ನೋಡ್ತೀವಿ ಬಹಳಷ್ಟು ಇನ್ಸಿಡೆಂಟ್ಸ್ ಅಥವಾ ಏನು ಇವತ್ತು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನಾವು ನೋಡ್ತಾ ಇದ್ದೀವಿ. ಟೆರರಿಸಮ್ಮಿಂದ ಹಿಡಿದು ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಡೆಕಾಯಿಟ್ಸ್ ಇರ್ಬೋದು, ಟೆರರಿಸಮ್ ಇರ್ಬೋದು, ಅಥವಾ ಇನ್ನೂ ಯಾವುದೇ ಒಂದು ಕ್ರಿಮಿನಲ್ ಆ್ಯಕ್ಟಿವಿಟಿ ಇರ್ಬೋದು ಅಗೇನ್ಸ್ಟ್ ಟು the society, ಎಲ್ಲನೂ ಕೂಡ ಇವತ್ತು ಎಜುಕೇಟೆಡಿಂದನೂ ನಡೀತಾ ಇದೆ. ಯಾಕೆಂತಂದರೆ value based education is very significant. ಈ ಶಿಕ್ಷಣದ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣ ಅನ್ನೋದು ಬಹಳ ಇವತ್ತಿನ ಕಾಲದ ಏನಾಗಿದೆ ಸಿಗ್ನಿಫಿಕೆಂಟ್ ಮ್ಯಾಟರ್. ಸೊ ಮೌಲ್ಯಾಧಾರಿತ ಶಿಕ್ಷಣ ಅಂತಂದರೆ ನಾನು ನಮ್ಮ ವ್ಯಾಲ್ಯೂಸನ್ನು ಇವತ್ತು ಫಾರ್ ಎಕ್ಸಾಂಪಲ್ ಒಂದು ಬಸ್ಸಲ್ಲಿ ಹೋಗ್ತಾ ಇರ್ತಾರೆ, ಆ ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ಮಕ್ಕಳು ಇನ್ನೊಬ್ಬರಿಗೆ ಕಾಲು ತಾಕೀತಪ್ಪ ಅಂತಂದರೆ ಅವರಿಗೆ ಸಾರಿ ಹೇಳ್ತಾರೆ. ಆದರೆ ಆ ಸಾರಿ ಅಂತ ಹೇಳ್ತಾರೆ, ವೆರಿ ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಆ ಒಂದು ಫೀಲಿಂಗನ್ನು ಪ್ರಾಕ್ಟಿಕಲಲ್ಲಿ ತರುವಂತಹ ಅವರಲ್ಲಿ ಆ ಒಂದು ಅಬಿಲಿಟಿ ಅವರಲ್ಲಿ ಇರಲ್ಲ. ಅಥವಾ ಇವತ್ತು thanks ಅಂತ ಹೇಳ್ತಾರೆ, ಸಾರಿ ಅಂತ ಹೇಳ್ತಾರೆ, ಬಟ್ ಅದನ್ನು ಪ್ರಾಕ್ಟಿಕಲಲ್ಲಿ ಹೆಂಗೆ ಡೆಮಾನ್ಸ್ಟ್ರೇಟ್ ಮಾಡಬೇಕು ಆ ವ್ಯಾಲ್ಯೂಸನ್ನು ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಯಾಕೆಂದರೆ ಶಿಕ್ಷಣ ಅನ್ನೋದು ಕೇವಲ ಇವತ್ತು ಭೌತಿಕ ಶಿಕ್ಷಣ ಆಗಿದೆ, ಆದರೆ ಶಿಕ್ಷಣದ ಜೊತೆಗೆ ಯಾವಾಗ ನಾವು physical self, this body which is made out of five elements, ಈ ದೇಹ ಅನ್ನೋದು ಪಂಚತತ್ವಗಳಿಂದ ಮಾಡಲ್ಪಟ್ಟಂತಹ ದೇಹ, ಇದರಲ್ಲಿ ನಾನು ಆತ್ಮ ಒಬ್ಬ ಪಾತ್ರಧಾರಿ ಅಂತ ತಿಳ್ಕೊಂಡಾಗ, ಪರಮಾತ್ಮ ಸೂತ್ರಧಾರಿ, ನಾನು ಆತ್ಮ ಪಾತ್ರಧಾರಿ. ಸೊ ನಾನು ಪಾತ್ರಧಾರಿ ಅಂತ ಟ್ರಸ್ಟಿಶಿಪ್ಪಲ್ಲಿ ಬಂದು ಪಾತ್ರ ಮಾಡಿದಾಗ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಡಿಟ್ಯಾಚ್ಮೆಂಟ್ ಬರುತ್ತೆ, ಅಥವಾ ಅವನಲ್ಲಿ ಯುನಿಕ್ ಯುನಿಕ್ನೆಸ್ ಬರುತ್ತೆ, ಯುನಿಕ್ ಕ್ವಾಲಿಟೀಸ್ ಬರುತ್ತೆ. ಸೊ ನಾವು ನಮ್ಮನ್ನು ಆಧ್ಯಾತ್ಮಿಕದಲ್ಲಿ ಮುಂದುವರಿಸೋದ್ರಿಂದ ಈ ಭೌತಿಕ ಶಿಕ್ಷಣದ ಜೊತೆ ಜೊತೆಗೆ ಆಧ್ಯಾತ್ಮಿಕ ಶಿಕ್ಷಣನೂ ಕೂಡ ಅಷ್ಟೇ ಸಿಗ್ನಿಫಿಕೆಂಟ್. ಆದ ಕಾರಣ ಅವಾಗನೇ ನಾನು ಹೇಳಿದೆ, ಹೇಗೆ ಆಕಾಶದಲ್ಲಿ ಹಾರುವ ಪಕ್ಷಿಗಳಿಗೆ ರೆಕ್ಕೆ ಇಲ್ಲ ಅಂದರೆ ನಡೆಯಲ್ಲ, ವಿಂಗ್ಲೆಸ್ ಬರ್ಡ್. ಸೊ ನಮ್ಮ ಜೀವನದಲ್ಲಿ ಕೂಡ ಗುರಿ ಇರಬೇಕು, ನಾನು ಆದರ್ಶಪ್ರಾಯವಾಗಿರಬೇಕು. ಕೇವಲ ಉದರ ಪೋಷಣೆಗೋಸ್ಕರ ಡಿಗ್ರಿ ಪ್ರಾಪ್ತಿ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಇವತ್ತು ಸಮಾಜದಲ್ಲಿ ಕೂಡ ಎಷ್ಟೆಲ್ಲ ಅಶಾಂತಿ ನಡೀತಾ ಇದೆ, ಕೌಟುಂಬಿಕ ಸಮಸ್ಯೆಗಳು ಕೂಡ ಬಹಳಷ್ಟು ಹೆಚ್ಚುತ್ತಾ ಇದೆ, ಸಮಾಜದಲ್ಲಿ ಕೂಡ ದುಃಖ, ಅಶಾಂತಿ, ನೋವಿನ ಘಟನೆಗಳು ನಡೀತಾ ಇದೆ. ಸೊ ಎಲ್ಲ ಫೀಲ್ಡಲ್ಲಿ ಕೂಡ ಇವತ್ತು ನಾವು ನೋಡ್ತೀವಿ ಫ್ಲಕ್ಚುವೇಟ್ ಆಗ್ತಾ ಇದೆ. ಸೊ ಎಲ್ಲದಕ್ಕೂ ಕೂಡ ಸೊಲ್ಯೂಷನ್ ಏನಪ್ಪ ಅಂತಂದರೆ ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ಎಜುಕೇಷನ್ ಜೊತೆಗೆ ಎಷ್ಟು ವ್ಯಾಲ್ಯೂಸನ್ನು ತಿಳ್ಕೊಳ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ಬಹಳಷ್ಟು ವ್ಯಾಲ್ಯೂಸ್ ಅರ್ಥಾತ್ goodness, it's it is nothing but goodness, good values ಅಥವಾ ಗುಡ್ ನೇಚರ್ ಅಥವಾ ಫೀಚರ್ಸ್ ಏನೇ ಇರ್ಬೋದು. ಒಳ್ಳೆಯದನ್ನು ಕಲಿತಾ ಹೋದಾಗ, ಫಾರ್ ಎಕ್ಸಾಂಪಲ್ ಏನಂತಂದರೆ ಹಾನೆಸ್ಟಿ ಅಥವಾ ಟ್ರುತ್ನೆಸ್ ಅಥವಾ ಸತ್ಯವನ್ನು, ನಂಬಿಕೆಯನ್ನು, ಶ್ರದ್ಧೆಯನ್ನು ಅಥವಾ ಪರೋಪಕಾರವನ್ನು, ದಯೆಯನ್ನು, ಕರುಣೆಯ, ಕ್ಷಮೆ, ಈ ರೀತಿ ಅನೇಕ ಗುಣಗಳನ್ನು ನಾವು ಎಷ್ಟು ಬೆಳೆಸ್ತಾ ಹೋಗ್ತೀವಿ ಅಷ್ಟು ನಮ್ಮ ಮೌಲ್ಯ ಹೆಚ್ಚಾಗ್ತಾ ಹೋಗ್ತದೆ. ಸೊ ಮೌಲ್ಯಾಧಾರಿತ ಜೀವನವನ್ನು ನಾವು ಮಾಡಿದಾಗ ಸಮಾಜನೂ ಕೂಡ ಆದರ್ಶಪ್ರಾಯ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮಲ್ಲಿ ಯಾವಾಗ ಮೌಲ್ಯಗಳನ್ನು ಜಾಗೃತ ಮಾಡ್ತಾ ಹೋಗ್ತೀವಿ, ನಾವು ಸಮಾಜಕ್ಕೂ ಕೂಡ ಒಂದು ಎಕ್ಸಾಂಪಲ್ ಪೀಸ್ ಆಗ್ತೀವಿ. So self transformation leads to the world transformation. ಅದರಿಂದ ನಮ್ಮಿಂದ ನಾವು ಅದನ್ನು ಪ್ರಾರಂಭ ಮಾಡೋಣ, ಜಗತ್ತಿಗೆ ಆದರ್ಶಪ್ರಾಯ ಹೋಗೋಣ, ಮೌಲ್ಯಾಧಾರಿತ ಜೀವನವನ್ನು ಅನುಸರಿಸೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿರಾಮ ಕೊಡ್ತೀನಿ. ಓಂ ಶಾಂತಿ.